Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾನು ತಗೊಳಕತ್ತೆ, ಹೋಗ್ಬೇಡ.
ಹೋಗ್ತೀನಿ ನಾನು.
ಕರ್ನ ಕರ್ನ, ಒಂದು ನಿಮಿಷ. ಅಣ್ಣ ಬಂದ್ರ.
ಟೋಟಲ್ ಎಷ್ಟು ಜನ ಪ್ರೆಸೆಂಟ್?
ಸೀತಾರಾಮ್ ಯಾರು ಅಂದ್ರ ಸೀತಾರಾಮ್ ಏನು ಮಾಡ್ತಾ ಇದ್ದೀರಾ ರೀ? ಹಾಂ, ರೀಸೆಂಟ್ ಕೇಸ್ ಯಾವಾಗ? ನಿಮ್ದು ಅದು ಸ್ಟೋರಿ ಕೇಳ್ತಿಲ್ಲ, ಹೊಟ್ಟೆ ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀರಾ ಅಷ್ಟೇ ಹೇಳಿ. ಹಾಂ.
ಇಲ್ಲ, ಇವಾಗ ಏನು
ರೀಸೆಂಟಾಗಿ ಕೇಸ್ ಯಾವ್ದಾಗಿದ್ದು?
ಇವಾಗ ಯಾವ್ದು?
ಹಾಂ.
23ರಾಗ ಒಂದು 506 ಆಗಿದೆ ಅಷ್ಟು.
ಇದು ಹೈಕೋರ್ಟಲ್ಲಿ ಇರೋದನ್ನು.
ಇದು ಹೈಕೋರ್ಟು.
ಅದೇ ಗೊತ್ತು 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 ಗೊತ್ತಾಯ್ತು.
ಹೌದು ಮೇಡಮ್, 6 ಮಂತ್ಸ್ ಒಳಗೆ.
ಅದೇ ಗೊತ್ತು.
ಗೋವಿಂದ
ಹ್ಞೂ, ಇವ್ರದ್ದು IPR ಆಗಿದೆ.
ಆಗಿದೆ.
ಏನು ನಿಮ್ಮ ಹೆಸರು?
ಸೂರಿ.
ಹಾಂ, ಏನು ಮಾಡ್ತಾ ಇದ್ದೀಯ?
ರಿಯಲ್ ಎಸ್ಟೇಟ್.
ಹಾಂ, ಗಲಾಟೆ ಹೋಗ್ತಿದ್ಯಾ?
ರಿಯಲ್ ಎಸ್ಟೇಟ್. ಇಲ್ಲ ಮೇಡಮ್.
ಹಾಂ, ಲಾಸ್ಟ್ ಕೇಸ್ ಯಾವಾಗ ಆಗಿರೋದು?
ಒಂದು 2015, 8 8.
8 ಮೇಡಮ್.
ಅದು ರಾಜಕೀಯ ಬಿಟ್ಟು ಸುಮ್ಮನೆ ಹಾಕ್ಸಿದ್ದು ಮೇಡಮ್.
ಹ್ಞೂ,
ಪಾರ್ಟಿನಾಗ ಬಾ ಅಂತೇಳಿ ಜನಾರ್ದನ್ ರೆಡ್ಡಿ ಅವರು ಹೇಳಿದ್ರು, ನಾವು ಹೋಗಿಲ್ಲ. ಸುಮ್ಮನೆ ಕೇಸ್ಗಳು ಹಾಕ್ಸಿದ್ರು. ಗಲಾಟ ಗಿಲಾಟ ಏನು.
ಮೊಬೈಲ್ ಮೊಬೈಲ್
ಏನು, ಯಾವ ಕೇಸು? ಹಾಂ,
307 ಇತ್ತು
307.
ಹಿಂದೆ ಬಾ, ಎಲ್ಲರೂ
ಹಾಂ, ಯಾವ ಮಾರ್ಕೆಟ್? ಹಾಂ ಹಾಂ, ಹ್ಞೂ
Sheshareddy madam.
ಫೋನ್ ಆಫ್ ಮಾಡಪ್ಪ.
ಹ್ಞೂ, ಅವನು ಹೇಳಲಿಲ್ಲ, ನೀವ್ಯಾಕೆ? ನಿನ್ನ ಹೆಸ್ರೇನು? ಹಾಂ, ಹೋತಪ್ಪ.
Pothappa.
ಏನು ಕೆಲಸ ಮಾಡ್ಕೊಂಡಿದ್ಯಾ?
ನಮ್ಮ
ಯಾವುದು ಕೊನೆ ಕೇಸ್ ಯಾವುದು?
ಅಲ್ಲಿ ರಾಯಲ್ಕಲ್ ಮಟ್ರಾಗಿತ್ತು.
ಹಾಂ,
ಅಲ್ಲಿ ಮಿಲಕ್ ಹಾಕಿದ್ದೆ, ಫೋನ್ ಮಾಡಿದ್ರು ಅಷ್ಟೇ.
ಯಾರೂ ಏನೂ ಮಾಡಲಿಲ್ಲ, ಎಲ್ಲ ಸುಮ್ಮನೆ ಹಾಕ್ಬಿಟ್ರು ಎಲ್ಲ. ಹಾಂ, ಎಲ್ರಿಗೂ ಸುಮ್ಮನೆ ಕೇಸ್ ಹಾಕಿದ್ದಾರೆ,
ಯಾವ ವರ್ಷದಲ್ಲಿ?
2006.
ಯಾರೂ ಏನೂ ಮಾಡಿಲ್ಲ.
2006.
ಹ್ಞೂ
ನಾವು ಹೋರಾಟ.
ಹ್ಞೂ, ಎಲ್ಲರಿಗೂ ಸುಮ್ಮನೆ ಸುಮ್ಮನೆ ಹಾಕ್ಬಿಡ್ತಾರೆ.
ಆಮೇಲೆ ಯಾವ್ದು ಕೇಸು?
ಏನದು ಬಾಟ್ಲಲ್ಲಿ ಎತ್ಕೊಂಬಂದಿದ್ದಲ್ಲ, ಏನಿದೆ ಅದರಲ್ಲಿ?
ಏನಿಲ್ಲ ಮೇಡಮ್.
ಹಾಂ, ಏನು ಕೇಸ್ ನಿಂದು?
ಇಲ್ಲ, ನಾವು ಗಲಾಟೆ
ಏನು ಗಲಾಟೆ? ಹಾಂ,
ಗಲಾಟೆ
ಹಿಂದೆ ಬರುವ ಎಲ್ಲರೂ ಬರುವ.
ಯಾವ ವರ್ಷದಲ್ಲಾಗಿತ್ತು?
20ರಲ್ಲಿ.
20.
ಏನು ರೀ, ಎಷ್ಟು ವಯಸ್ಸು?
ನಂದು 58.
ಹಾಂ, ಏನು ಕೇಸಲ್ಲಿ? ಏನು ಹೆಸರೇನು ನಿಂದು?
ಮಲ್ಲಿಕಾರ್ಜುನ ಅಂತ ಹೇಳಿ.
ಹಾಂ, ಏನು ಕೇಸಲ್ಲಿದೆ?
ಮೇಡಮ್, ನಾವು ಸಣ್ಣ ಸಣ್ಣ ಸುಮ್ಮ ಸುಮ್ಮನೆ ಹಾಕ್ಸಿ ರಾಜಕೀಯವಾಗಿ.
ಎಲ್ಲ ರಾಜಕೀಯ ಇವೆಲ್ಲ ಸ್ಟೋರಿ ಬೇಡ, ಗೊತ್ತು, ಎಲ್ಲ ಕತೆಗಳು ಬೇಡ ಇವೆಲ್ಲ.
ಸರ್ಕಾರಿ ಶಾಲೆದು, ಸರ್ಕಾರಿ ಶಾಲೆ.
ಹೊಟ್ಟೆ ಜನಕ್ಕೆ ಏನು ಮಾಡ್ಕೊಂಡಿದ್ದೀರಿ?
ನಾವು ರೈತಾಂಗ ಮಾಡ್ತೀವಿ, ಈರುಳ್ಳಿ ವ್ಯಾಪಾರ ಮಾಡ್ತೀವಿ, ಅಂಗಡಿ ಇದು ಮಾಡೋದು.
ಇವ್ರು ಇನ್ನೂ ಆ್ಯಕ್ಟಿವ್.
ಯಾಕೆ ಮೇಡಮ್?
ಹ್ಞೂ,
ಇವಂದು
ಏನಿದು ಟ್ಯಾಟೂ ಇಲ್ಲ? ಹಾಂ, ಯಾರು ನಿಂತ್ಕೋದು?
ನಾಳೆ
ನೀನು ಅಳಿಯಲ್ಲ,
ಮಗ, ಅಣ್ಣನ ಮಗ.
ತಮ್ಮನ ಮಗ. ಸೊ ನೀನು ನಿಮ್ಮ ತಮ್ಮನ ಮಗಂಗೆ ಹೇಳ್ಕೊಟ್ಬಿಟ್ಟಿರೋದು ಇದೇ ಮಾಡ್ಬೇಕಂತ. ಹಾಂ, ಗುರುನಾ ನೀವು? ಅವನು ಗುರುನಾ ನೀನು? ಇವಂದು PR ಆಗಿ.
ಆಗಿದೆ ಎರಡು ಇವತ್ತು ಕೊಟ್ಟಾರ ಮೇಡಮ್, ಮಾಡ್ತಾರೆ.
ಭಾನುವಾರ ಆಯ್ತು. ಎಲ್ಲೋಗಿದ್ದೆ?
ಒಂದು 3 ಜನ ಹುಷಾರಿಲ್ಲ ಮೇಡಮ್, 4 ಜನಕ್ಕೆ.
ಹ್ಞೂ.
ಒಬ್ಬರು ಹೊರಗಡೆ ಅಂದರೆ ಆರಾಮಿಲ್ಲ ಮೇಡಮ್.
ಏನು ಹುಷಾರಿಲ್ಲ ಅಂದರೆ? ಏನು ತುಂಬ ಹೆಲ್ತ್ ಇಶ್ಯೂ ಆ ಥರ, ವಯಸ್ಸಾಗಿದ್ದ ಆ ಥರನ?
ಹಂಗಿಲ್ಲ ಮೇಡಮ್, ಇದು ಪ್ಯೂರ್ ಜ್ವರ ಆಗಿದೆ ಮೇಡಮ್.
ಆ ಥರ ಆ ಡ್ರಾಮಾನ ರಿಯಲ್?
ರಿಯಲ್ ಮನೆಗೆ ಹೋಗಿ ಚೆಕ್ ಮಾಡ್ಕೊಂಡು.
ಹ್ಞೂ. ಏನು ಹೆಸರು? ಹಾಂ, ಅವಿನಾಶ್. ಏನು ಕೆಲಸ ಮಾಡ್ತೀಯ? ಹಾಂ, ಏನು ಕೆಲಸ?
ಗೋಡೆ
ಗಾರೆ ಕೆಲಸ.
ಕಟ್ಟೋದು, ಗಾರೆ ಕೆಲಸ.
ಗಾರೆ ಕೆಲಸ ಮೇಡಮ್.
ಹಾಂ. ನಿಂದೇನು? ಏನು ಕೆಲಸ? ಹಾಂ
Paint paint painting.
ಹಾಂ ಹ್ಞೂ.
ಏ ಜೋರು ಹೇಳಲೇ.
ನೀನು ಕೂಲಿ ಮಾಡೋ ಥರ ಇದೆಯಾ ನಿಂದು? ಕೂಲಿ ಮಾಡೋಂಗಿದ್ದಾನ ಅವನು?
ಊರೆಲ್ಲೇ ಕೂಲಿ ಮಾಡ.
ಹಾಂ, ನೋಡು, ಅವನು ಕೂಲಿ ಕೆಲಸ ಅಂತ. ಹಾಂ, ಯಾವ ಆ್ಯಂಗಲ್ ಕೂಲಿ ಥರ ಕಾಣಿಸ್ತಾನ ಅವನು?
ನಿಂದು
ಏನು ಕೆಲಸ? ಹಾಂ, ಏನು ಹೆಸರು? ಏನು ನಿಂದು ಲಾಸ್ಟ್ ಯಾವಾಗ ಆಗಿದ್ದು ಕೇಸು? ನಿಂದು
ಯಾವಾಗ ಆಯ್ತು ಕೇಸ್? ನಿಂದಲೇ
ಯಾವಾಗ ಲಾಸ್ಟ್ ಕೇಸ್ ಯಾವಾಗ ಆಗಿದ್ದು?
ಯಾವಾಗ ಆಗಿದ್ದು ಕೊನೆ ಲಾಸ್ಟ್ ಕೇಸ್ ಯಾವಾಗ? ಹಾಂ,
13ರಲ್ಲಿ.
7-8 ವರ್ಷ. ಕೇಸ್ಗಳು ಮುಗ್ದಿದಾವ? ಹಾಂ ಹಾಂ
ಸಿರುಗುಪ್ಪಲ್ಲಿ
ಹಾಂ. ಸಿರ್ಗುಪ್ಪಲ್ಲಿ.
ಸಿರುಗುಪ್ಪದಲ್ಲಿ ಮಾಡಿದ್ದಾರೆ ಕೋರ್ಟ್
ಹಾಂ
24ದಲ್ಲಿ.
24ದಾಗ.
ಹಾಂ ಹಾಂ ಹಾಂ.
ಇದು ಆ್ಯಕ್ಟಿವ್ ಮೇಡಮ್. ನಮ್ಮ ಮನೆ ನಮ್ಮೂರೆಲ್ಲ ಜಲ ಇವತ್ತು ಬೆಳಿಗ್ಗೆನೇ ನಮ್ಮ ಕೇಸ್ ಆಗಿದೆ.
ಇವಂದ ಕ್ಲಿಯರ್ ಆಗಿದ್ದು ಎರಡು ಒಂದು ಎಕ್ಸ್ಪೆರಿಮೆಂಟ್ ಮಾಡಿಸು.
ಆಗಿದೆ ಪಾಂಡವ್ರ ಮನೆ.
ಪೇಂಟ್ ಕೆಲಸ ಥರ ಇದೆಯಾ ನೀನು? ಅಲ್ಲ, ಹ್ಞೂ, ಅರ್ಜೆಂಟ್ ಆಗಿತ್ತಾ? ಹ್ಞೂ, ಏನು ಕೆಲಸ? 302. ಯಾರನ್ನ ಮರ್ಡರ್ ಮಾಡಿರೋದು? ಹಾಂ, ಇಬ್ಬರನ್ನ ಡಬಲ್ ಮರ್ಡ್ರ್ ಕೇಸು. ಹ್ಞೂ, ಏನಾಯ್ತು ಕೇಸು? ಅದಾದಮೇಲೆ ಏನು ಕೇಸಾಗಿದೆ? ಹಾಂ, ಹೊನ್ನೂರು ಸ್ವಾಮಿ.
ಆಫೀಸ್ ಫೈನಾನ್ಸಾ?
ಏನು ಆಫೀಸು?
ಇದು sir, enterprise tiles office
Tiles office.
Tiles office.
Case last ಯಾವಾಗ ಆಗಿದೆ?
2011 sir.
ಹಾಂ, ಕೃಷ್ಣ.
ಪೂರ
ಹ್ಞೂ ಹ್ಞೂ. ಎಲ್ಲಿ ಮಾಡ್ತಿದ್ದೀ ಪ್ರೆಸೆಂಟು? ಹಾಂ, ಹ್ಞೂ.
ಏನ ಪೂರ್ತಿ ಹೆಸರು?
ತೊಲೆ ಆಟೋ ಡ್ರೈವರ್.
ಆಟೋ ತರ್ಸಿಸ್ಬಿಡ್ಬೇಕು, ಅದು ಯಾವ ಆಟೋ ಓಡಿಸ್ತಾರೆ? ಹಾಂ
100 ಮೇಡಮ್, 100 ಮೇಡಮ್.
ಹಾಂ, 100.
ಆಕಳದ ಫಾರ್ಮ್ ಆಯ್ತು ಮೇಡಮ್. ಕೋಳಿದು ಬೈಲರ್ ಕೋಳಿ ಆಯ್ತು ಮೇಡಮ್. ಆಕಳದು ಬೈಲರ್ದು.
ಎಲ್ಲಿ?
ಸಿಗರ್ಗಡ್ಡೆನೇ ಮೇಡಮ್.
ಗಲಾಟೆ ಏನು ಹೋಗ್ತಿಲ್ಲ. ಯಾವುದು ಲಾಸ್ಟ್ ಕೇಸ್?
2015.
ಹಾಂ, ಏನು ನಗ್ತಾ ಇದೆಯಾ? ನಾಚಿಕೆ ಆಗಲ್ಲ ನಿನಗೆ?
ನಮಗಿಲ್ಲ.
ಹ್ಞೂ,
ಒಂದು ತಗೊಂಡು ನೀನು ರೂಮ್ ಇದು ಮಾಡ್ಕೊಂಡು ಬಂದ್ಬಿಡು.
ಎಷ್ಟು ಜನ ಆಬ್ಸೆಂಟ್? ಟೋಟಲ್ ಎಷ್ಟು?
99.
30 ಜನ. ಪುನೀತ್ ಕುಮಾರ್ ಯಾರು?
ಪುನೀತ್
ಅಯೂಬ್ ಯಾರು?
ಲುಕ್ಮಾನ್.
ಅಯೂಬ್. ನಿಯಾಜ್. ಇಲ್ಲ, ಗೌಸ್ ಏನ್ ಮಾಡ್ತಿದ್ದ? ಹಾಂ, ಏನ್ ರೆಡಿಮೇಡ್ ಕೆಲಸ? ಜೀನ್ಸ್.
Jeans pant.
ಎಲ್ಲಿ? ಯರಿಸ್ವಾಮಿ. ಏನು ಬೇರೆ ಆಕ್ಟಿವಿಟೀಸ್ ಇರಬೇಕು ನೋಡಿ ಇದೆಲ್ಲ. ಹಾಂ, ಏನು ಟಿಪ್ ಟಾಪ್ ಆಗಿದ್ದಾರೆ, ಬೇರೆ ಕೂಲಿ ಕೆಲಸ, ಪೇಂಟಿಂಗ್ ಕೆಲಸ, ಸೆಂಟ್ರಿಂಗ್ ಕೆಲಸ. ಹಾಂ,
ಊರ ಹೆಸರು ಹೇಳಲೆ. ಕೇಬಲ್ ಆಪರೇಟರ್ ಏನ್ ಹೆಸರು? ಪ್ರದೀಪ್.
2014 last year.
Same associates madam.
ಹ್ಞೂ ಹ್ಞೂ
ಕಣ್ಣಿಗೆ ಏನು ಹಚ್ಕೊಂಡಿಲ್ಲ?
ಕಾಡಿಗೆ.
ಸುರ್ಮಾ ಸುರ್ಮಾ ಅಂತ ಬರುತ್ತೆ, ಸುರ್ಮಾ ಅಂತ ಬರುತ್ತೆ.
ಹಾಂ,
ದೃಷ್ಟಿ ಆಗತ್ತಂತ.
Murder case.
ಇವನೇ ಮೊನ್ನೆ ಬಂಡಿ ಹಟ್ಟಿ ನಾಗೇಂದ್ರ ಮೊನ್ನೆ
ಹಾಂ
ಮೊನ್ನೆ ಹೋಗಿದ್ದೆ ಅಲ್ಲಿ.
ಹಾಂ, ಇದು ಸಿಟಿ. ವಸೀಮ್.
ಟೀ ಹೋಟೆಲ್ ಇದೆ.
ಹಾಂ, ಟೀ ಹೋಟೆಲ್ ಇದೆ.
ಕರೀತಾರೆ, ಒಂಥರ ಹೊಸ್ಕೊಂಡ್ಬರ್ಬೇಕು ನೋಡಿ.
ಹಂಗದ ಅಡ್ವೆಂಚರ್.
ಅದ ಹ್ಯಾಂಡಿಕ್ಯಾಪ್ ಇರೋದೇ ಅಡ್ವಾಂಟೇಜ್.
ನಾವು ಕುಂದ್ರಿಸವ್ರೆ ಅಂಥವ್ರನ್ನೇ ಕುಂದ್ರಿಸಿ.
ಹ್ಞೂ, ರಾಜ.
ಇಲ್ಲ, ಅಬ್ಸೆಂಟ್ ಇದೆ ಮೇಡಮ್.
ಶೇಖರ್.
ರಾಜ.
ಒಂದು ಮರ್ಡರ್ ಕೇಸು, ಹಾಂ, ಒಂದು 307, ಎರಡು ಮರ್ಡರ್ ಕೇಸು, NDPS. ಯಾರು ಮರ್ಡರ್ ಮಾಡಿದ್ದು?
2003 ಇಸ್ಪೇಟ್ ಆಡಿದ್ದಮ್ಮ ಏನೋ ಗಲಾಟೆ.
ಏಯ್,
ಏಯ್ ಮೇಡಮ್,
ಅಲ್ಲಿ ಅವಾಗ
ಆ್ಯಕ್ಟಿವ್
ಯಾರ್ದು, ಯಾರು ಮರ್ಡರ್ ಮಾಡಿದ್ದ, ಏನು ವಿಚಾರಕ್ಕೆ?
ವಯಸ್ಸಿನ ಮೂಲಕ ಮಾಡಿದ್ರು ಮೇಡಮ್. ನಾವು ಎಲ್ಲ ಇಲ್ಲಿ
ಯಾರ್ದು ಮಾಡಿದೋಲೆ?
ರೌಡಿ ಪರೇಡ್ ಯಾರ್ದು ಭಾಸ್ಕರ್ ಅಂತ ಕೃಷ್ಣಮೂರ್ತಿ.
ಯಾರೋ ಗೊತ್ತಿಲ್ಲ ಇವನಿಗೆ.
ಕೃಷ್ಣಮೂರ್ತಿ ಅಂತ ಮೇಡಮ್, ಡ್ರೈವರ್, ಆಟೋ ಡ್ರೈವರ್. ಆ ಹುಡುಗ ಇಸ್ಪೇಟ್ ಆಡಕ್ಕೆ ಬಂದಿದ್ದ ಅಂತ.
ಓ, ನೀನು ಇಸ್ಪೀಟ್ ಆಡೋ ವಿಚಾರಕ್ಕೆ ನಾ ಮಾಡ್ತಾ ಇದ್ಯಾ?
ಇಲ್ಲ, ಇಂದ್ರ ನಾನು ಡಿಶ್ ಕೆಲಸ ಮಾಡ್ತಿದ್ದೆ. ಅವ್ರು ಡಿಶ್ ಕೆಲಸ ಮಾಡ್ತಿದ್ದೆ, ಡಿಶ್ ಹೋದಾಗ.
ಸೊ ಇವಾಗ ಗಾಂಜಾ ಮಾರೋದು ಕಲ್ತಿದ್ಯಾ?
ಸಿಕ್ಕಿದ್ದು ಮೇಡಮ್ ನನಗೆ ರಾತ್ರಿ ನೈಟ್ ರೌಂಡ್ನಾಗ ಹಿಡ್ಕೊಂಡು 23 ಆಗ್ಯಾವ.
ಶ್ರೀನಿವಾಸ್ ಅಲ್ಲಿ ಎಸ್ಸಿನ.
ನಮ್ಮ ಸರ್
ಯಾರು ಮರ್ಡರ್ ಮಾಡಿದ್ದ? ಹಾಂ ಹಾಂ
ಉರುಕುಂದ ಅಂತೇಳಿ ರೈಲ್ವೆ ಟ್ರ್ಯಾಕ್ ಕರ್ಮರ
ಹಾಂ ಹಾಂ ಏನು ವಿಚಾರಕ್ಕೆ?
ಗೃಹ.
ಏನಾಗಿದೆ ಕೇಸಲ್ಲಿ? ಏನು ಕೆಲಸ ಮಾಡ್ತಿದ್ದೀಯ? ಹಾಂ, ಏನು ಮಾಡ್ತಾನೆ ಸಿದ್ದು? ಹಾಂ, ಯೂತ್ ಲೀಡರ್
ಅದೇ ಸಿದ್ದು ಒಳ್ಳೆಗೌಡ ಅಂತೇಳಿ ಯೂತ್ ಕಾಂಗ್ರೆಸ್ಸಲ್ಲಿ ಪ್ರೆಸಿಡೆಂಟ್ ಅಧ್ಯಕ್ಷ.
ಅವ್ರದ್ದೇನೆ
ರಿಯಲ್ ಎಸ್ಟೇಟ್ ಇದೆ.
ನಿನ್ನ ರಿಲೇಷನ್ನ?
ಅಲ್ಲ, ರಿಯಲ್ ಎಸ್ಟೇಟ್ ಇದೆ ಮೇಡಮ್ ಅವರು.
ಹ್ಞೂ,
ಅದು ಡ್ರೈವಿಂಗ್ ಮಾಡ್ತಾರೆ.
ಹೇಳ್ಬೇಕು. ಯಾಕೆ ಗೊತ್ತಿಲ್ವ ಅವನಿಗೆ? ಅಭಿ
ಕಡೆ ಬರ್ಲೆ.
ನೀನು? ಹಾಂ, ಯಾವುದು 307 ಸೇಮು.
ಸೇಮ್ ಕೇಸ್.
ಇಲ್ಲಿ ಜಿಲ್ಲೆಯಲ್ಲಿ ಇರುವಂಥ 661 ಜನ ರೌಡಿ ಶೀಟರ್ಸ್ ಇದ್ದಾರೆ ನಮ್ಮ Ballari ಜಿಲ್ಲೆಯಲ್ಲಿ. ಇದರಲ್ಲಿ ಇವ್ರದ್ದು ಆ್ಯಕ್ಟಿವಿಟೀಸ್ ಏನು, ಇವರು ಎಷ್ಟು ಕೇಸ್ ಮಾಡಿದ್ದಾರೆ ಮತ್ತು ಈಗ ಪ್ರೆಸೆಂಟ್ ಏನು ಮಾಡ್ತಾ ಇದ್ದಾರೆ, ಇದೊಂದು ತಿಳ್ಕೊಳ್ಳಿಕ್ಕೆ ಮತ್ತು ಇವ್ರನ್ನ ಚೆಕ್ ಮಾಡಲಿಕ್ಕೆ ಇವತ್ತೊಂದು ರೌಡಿ ಪರೇಡ್ ಒಂದು ಮಾಡ್ತಾ ಇದ್ದೀವಿ. ಇವ್ರದ್ದು ಏನು ಆ್ಯಕ್ಟಿವಿಟೀಸು, ರೀಸೆಂಟ್ ಕೇಸ್ ಯಾವುದಾಗಿದೆ, ಅವರಿಗೆ ಏನು ಮುಂದಿನ ಕ್ರಮ ತಗೊಳ್ಬೇಕು ಮುನ್ನೆಚ್ಚರಿಕೆಯಾಗಿ, ಇದ್ರ ಬಗ್ಗೆ ಒಂದು ವೆರಿಫೈ ಮಾಡುವಂಥದ್ದು ಇವತ್ತು ಒಂದು ರೌಡಿ ಪರೇಡ್ ಉದ್ದೇಶ.
ಮೇಡಮ್, ಆಲ್ಮೋಸ್ಟ್ ಈ ವಯಸ್ಸಾದವರು ಭಾಳ ಜನ ಇದ್ದಾರೆ ಮೇಡಮ್.
ಕೆಲವರು ವಯಸ್ಸಾಗಿದೆ, ಬಟ್ ಆದರೆ ಸಹ ಇನ್ನೂ ಆ್ಯಕ್ಟಿವ್ ಇದ್ದಾರೆ. ಇನ್ನು ರೀಸೆಂಟ್ ಕೇಸಸ್ ಇದೆ, ಭಾಳ ಆ್ಯಕ್ಟಿವ್ ಆಗಿರ್ತಾರೆ. ಅವ್ರು ಹುಡುಗರು ಇಟ್ಕೊಂಡಿರ್ತಾರೆ, ಅವ್ರ ಅಸೋಸಿಯೇಟ್ಸ್ ಇರ್ತಾರೆ, ಅವ್ರಿಗೆ ಏಜ್ ಆಗಿದೆ. ಈಗ ನೋಡಿರ್ಬೋದು, ಒಬ್ಬರು ಇದಿದೆ, ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ, ಬಟ್ ಅವರು ಸಹ ಇನ್ನೂ ಆ್ಯಕ್ಟಿವ್ ಆಗಿದ್ದಾರೆ. ಸೊ ಯಾರು ಆ್ಯಕ್ಟಿವ್ ಆಗಿದ್ದಾರೆ, ರೀಸೆಂಟ್ ಕೇಸ್ ಯಾವುದಾಗಿದೆ ಅದನ್ನು ಚೆಕ್ ಮಾಡ್ತಾ ಇದ್ದೀವಿ. ಮತ್ತು ಅವರು ಏನು ಮಾಡ್ತಾ ಇದ್ದಾರೆ ಇವಾಗ ಅಟ್ ಪ್ರೆಸೆಂಟ್ ಏನು ಮಾಡ್ತಾ ಇದ್ದಾರೆ ಅಂತ.
ಯಾವ ಅಂತ ಕೇಸ್ ಕೊಲಾಸ್ ಆಗಿದ್ದು ಅಂತ ಬಂದಿರೋರಲ್ಲಿ, ಈ ಬಂದಿರೋರಲ್ಲಿ ಏನಾದರೂ ಸ್ವಲ್ಪ ಕೇಸ್ ಖಲಾಸ್ ಆಗಿದ್ವು ಅಂತ.
ಈ ಬಂದಿರೋರು
ಖುಲಾಸೆ ಆಗಿದೆ, ತುಂಬ ಕೇಸು ಖುಲಾಸೆ ಆಗಿರೋದು ಇದೆ. ಮತ್ತು ರೀಸೆಂಟ್ 307 ಅಂದರೆ ರೀಸೆಂಟ್ ಅನ್ನೋ ಒಂದು 4-5 ವರ್ಷ ಮುಂಚೆ ಆಗಿರೋಂಥದ್ದು ಇದ್ದಾವೆ. ಬಟ್ ಈಗ ಏನು ಕೆಲಸ ಮಾಡ್ತಿದ್ದಾರೆ ಅವ್ರಿಗೆ, ಅವ್ರ ಮೇಲೆ ಒಂದು ನಿಗಾ ಇಡಬೇಕಲ್ಲ, ಅವ್ರದ್ದು ನೆಕ್ಸ್ಟ್ ಇನ್ನೇನು ಆ್ಯಕ್ಟಿವಿಟೀಸ್ ಆಗಬಾರ್ದು, ಅವ್ರ ಮೇಲೆ ನಿಗಾ ಇಡಬೇಕು. ಮತ್ತು ಅವ್ರು ಏನೇನು ಕೆಲಸ ಮಾಡ್ತಾ ಇದ್ದಾರೆ ಪ್ರೆಸೆಂಟು ಬದುಕೋಲಿಕ್ಕೆ, ಅಥವಾ ಯಾರಿಗಾರು ಎದುರಿಸ್ತಾ ಇದ್ದಾರಾ, ಇದ್ರ ವಿಚಾರ ಎಲ್ಲ ನಮಗೆ ತಿಳಿಬೇಕಾದ್ರೆ ಸ್ವಲ್ಪ ಅವ್ರನ್ನ ಕರೆದು ಒಂದು ವೆರಿಫೈ ಮಾಡಬೇಕಾಗುತ್ತೆ. ಅದರ ಉದ್ದೇಶದಿಂದ ಇವತ್ತೊಂದು
ಮೇಡಮ್, ಈಗ ನೀವು ಬಂದು ಭಾಳ ದಿವಸ ಆಯ್ತು,
ಇಲ್ಲಿ ರೌಡಿ ಶೀಟರ್ಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಅಂತ ಇದೇನಾ ಅಥವಾ ಕಡಿಮೆ ಆಗಿದೆನಾ ಅಂತ ಅನ್ಸುತ್ತೆ ಮೇಡಮ್?
ಇಲ್ಲ, ಮುಂಚೆ ಸ್ವಲ್ಪ ಇತ್ತು, ಈಗ ಸ್ವಲ್ಪ ಕ್ಲೋಸ್ ಮಾಡಿದ್ದು, ಒಂದು ಸ್ವಲ್ಪ ಕ್ಲೋಸ್ ಮಾಡಿದ್ದು. ಮುಂಚೆ 690 ಚಿಲ್ಲರೆ ಇತ್ತು, ಈಗ 661 ಜನ ಇದ್ದಾರೆ. ಯಾರು ಅನ್ವಾಂಟೆಡ್ ಇದೆ ಅಂದರೆ ತುಂಬ ವರ್ಷದಿಂದ ಅವರು ತಿದ್ಕೊಂಡಿದ್ದಾರೆ, ಮತ್ತೆ ಏನು ಅವಶ್ಯಕತೆ ಇಲ್ಲ ಅವ್ರ ಮೇಲೆ ನಿಗಾ ವಹಿಸೋದು, ಅದನ್ನು ಕ್ಲೋಸ್ ಮಾಡಬೇಕಾಗುತ್ತೆ. ಅದನ್ನು ನೋಡಿ ನಾವು ಆಫೀಸರ್ಸ್ ಜೊತೆ ಡಿಸ್ಕಸ್ ಮಾಡಿ ಅದನ್ನು ನಾವು ಕ್ರಮ ತಗೊಳ್ತೀವಿ.
ಇವ್ರ ಆಕ್ಟಿವಿಟಿಗಳು ಕಂಟ್ರೋಲ್ ಇದಾವೆ ಮೇಡಮ್? ಅಂದರೆ ರೌಡಿ ಶೀಟರ್ ಆಕ್ಟಿವಿಟಿಗಳು ಬೇರೆ ಜಿಲ್ಲೆಲ್ಲ ಕಂಪೇರ್ ಮಾಡಿದ್ರೆ
ಹಾಂ, ಈಗ ಇದೆ. ಈಗ ನಾವೇನು ಮಾಡ್ತೀವಿ, ರೌಡಿ ಶೀಟ್ಸಿಗೆ ಏನಾದ್ರು ಆ್ಯಕ್ಟಿವ್ ಇದ್ದರೆ ಅವ್ರಿಗೆ ಪ್ರಿವೆಂಟಿವ್ ಮೆಷರ್ಸ್ ಮಾಡ್ತಾ ಇರ್ತೀವಿ. ಆ ಪ್ರಿವೆಂಟಿವ್ ಮೆಷರ್ಸು ಅದ್ರ ಬಗ್ಗೆ ಮತ್ತು ಎಷ್ಟು ಜನಕ್ಕೆ ಲ್ಯಾಪ್ಸ್ ಆಗಿರುತ್ತಾ ಬಾಂಡು, ಮತ್ತು ಇನ್ನೂ ಅವಶ್ಯಕತೆ ಇದೆಯಾ ಅವ್ರಿಗೆ ನಿಗಾ ವಹಿಸೋದು, ಅವಶ್ಯಕತೆ ಇದೆಯಾ ಕಂಟಿನ್ಯೂ ಮಾಡಲಿಕ್ಕೆ, ಇದೆಲ್ಲದ್ರ ಬಗ್ಗೆ ನೋಡಲಿಕ್ಕೆ ಇದೊಂದು ಪ್ಯಾರೇಡ್ ಮಾಡಿಸ್ತಾ ಇದ್ದೀವಿ ಅಷ್ಟೇ. ಅದು
ಮೇಡಮ್, ಈಗ ರಾಜ್ಯದ ಹಲವು ಕಡೆಗಳಲ್ಲಿ ಕೊಲೆ ಆಗ್ತಾ ಇದಾವೆ ಮತ್ತು ದರೋಡೆ ಕೇಸ್ಗಳೆಲ್ಲವೂ ಎಲ್ಲೆಲ್ಲಿಯೂ ಕೂಡ ರೌಡಿ ಶೀಟರ್ಗಳೇ ಭಾಗಿಯಾಗಿದ್ದಾರೆ, ರೌಡಿ ಶೀಟರ್ಗಳ ಕೊಲೆನ ಆಗ್ತಾ ಇದೆ, ಅವರೇ ಕೊಲೆ ಮಾಡ್ತಾ ಇದ್ದಾರೆ ಮೇಡಮ್.
ರೌಡಿ ಶೀಟರ್ಗಳು.
ಅಂಥ ಇನ್ಸಿಡೆಂಟ್ಗಳು ಬಳ್ಳಾರಿಯಲ್ಲಿ ಏನಾದರೂ ಕಂಡು ಬಂದಿದ್ದಾವೆ, ಅವ್ರ ಮೇಲೆ ಹೆಂಗೆ ನಿಗಾ ಇಡ್ತಿದ್ದೀರಿ ಅಂತ?
ಬಳ್ಳಾರಿಲಿ ಇತ್ತೀಚೆಗೆ ಯಾವುದೂ ಇಲ್ಲ. ಆದ್ರೂ ನಾವು ಇದನ್ನು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಬರಲ್ಲ, ಯಾಕೆಂದರೆ ಅವ್ರ ಮೇಲೆ ನಿಗಾ ಇಡಬೇಕಾಗುತ್ತೆ. ಅದ್ರ ಉದ್ದೇಶವಾಗೇ ಮಾಡ್ತಾ ಇರೋದು ಇದು. ನೆಕ್ಸ್ಟ್ ಯಾವುದೂ ಇನ್ಸಿಡೆಂಟ್ ಆಗಬಾರದು ಈ ಥರ, ಯಾಕೆಂದರೆ ಅವ್ರ ಮೇಲೆ ಒಂದು ನಿಗಾ ಇಟ್ಟು ಅವ್ರ ಆ್ಯಕ್ಟಿವಿಟೀಸು ಮತ್ತು ಅವ್ರು ಏನು ಕೆಲಸ ಮಾಡ್ತಾರೆ, ಇನ್ನೂ ಮುಂದುವರೆದಿದ್ದಾರೆ ಅವ್ರ ಗ್ಯಾಂಗ್ ಜೊತೆ, ಮತ್ತು ಯಾವುದು ಹಳೇದು ಏನು ಕೇಸಿತ್ತು ಅದ್ರ ಬಗ್ಗೆ ಎಲ್ಲನೂ ನಾವು ಮಾಹಿತಿ ತಿಳ್ಕೊಂಡು ಅದ್ರ ಬಗ್ಗೆ ಒಂದು ಡಿಸ್ಕಸ್ ಮಾಡೋದು. ಈಗ ಏನೂ ಇಲ್ಲ ಸದ್ಯಕ್ಕೆ, ಬಟ್ ಆದರೂ ಸಹ ನಾವು ನಿಗಾ ವಹಿಸ್ತಾ ಇದ್ದೀವಿ.
ಮೇಡಮ್, ಈಗ ಎಷ್ಟು ಜನ ಅಬ್ಸೆಂಟ್ ಇದಾರೆ ಮೇಡಮ್?
ಅದು ಇನ್ನೂ ಪೂರ್ತಿ ಆಗಿಲ್ಲ ಅಲ್ಲ, ಪೂರ್ತಿ ಆದಮೇಲೆ ಗೊತ್ತಾಗುತ್ತೆ ಪೂರ್ತಿ.
660. ಮೇಡಮ್, ಈಗ ಉಗ್ರ ಚಟುವಟಿಕೆಗಳ ತಾಣ ಇವು ಚಟುವಟಿಕೆಗಳು ಆಗ್ತಿದಾವಂತ ಈಗ ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟು ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ಮೀಟಿಂಗ್ ಮಾಡಿ, ಅಂದರೆ SP ಅವರಿಗೆ, DC ಅವರಿಗೆ ಮೀಟಿಂಗ್ ಮಾಡಿ, ನಿಮ್ಮ ಬಳ್ಳಾರಿಯಲ್ಲಿ ಯಾವುದಾದ್ರೂ ಸೆನ್ಸಿಟಿವ್ ಪ್ಲೇಸ್ಗಳಲ್ಲಿ ಆ ಥರ ಚೆಕಪ್ ಮಾಡೋದು ಅಥವಾ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳೋದು ನೀವು ವಿಸಿಟ್ ಮಾಡಿದಾರ ಮೇಡಮ್?
ಇಲ್ಲ, ನಮ್ಮಲ್ಲಿ ವೈಟಲ್ ಇನ್ಸ್ಟಲೇಷನ್ ಯಾವುದಿದೆ ಆದರೆ ಎಕ್ಸ್ಟ್ರಾ ಸೆಕ್ಯೂರಿಟಿ ಎಲ್ಲ ಇದು ಮಾಡಿದ್ದು, ಪ್ರಿವೆಂಟಿವ್ ಆಗಿ ಏನು ಮಾಡಬೇಕು ಆ್ಯಕ್ಷನ್ಸು ಅದು ಮಾಡಿದ್ದೀವಿ. ನಮ್ಮಲ್ಲಿ ಈಗ ನಮ್ಮ ಡಿಸ್ಟಿಕ್ ಬರುವಂಥದ್ದು ಡ್ಯಾಮ್ಸ್ ಯಾವುದೂ ಇಲ್ಲ. ಈಗ vijayanagara ಜಿಲ್ಲೆಗೆ ಬರುತ್ತದು, ಮುಂಚೆ ಅಖಂಡ ಬಳ್ಳಾರಿ ಇದ್ದಾಗ ಇಲ್ಲಿ ಬರ್ತಾಯಿತ್ತು. ಈಗ ಸದ್ಯಕ್ಕೆ ಯಾವುದು ವೈಟಲ್ ಇನ್ಸ್ಟಲೇಷನ್ಸ್ ಇದೆ ಅದ್ರದ್ದು ಒಂದು ಚೆಕ್ ಮಾಡುವಂಥದ್ದು ಮಾಡ್ತಾಯಿದ್ದೀವಿ. ಅದಕ್ಕೆ ಎಕ್ಸ್ಟ್ರಾ ಸೆಕ್ಯೂರಿಟಿ ಏನು ಕೊಡಬೇಕು ಅದನ್ನು ಕೊಟ್ಟಿದ್ದೀವಿ.
ಮೇಡಮ್, ರಾಜ್ಯದಲ್ಲಿ ಉಗ್ರ ಚಟುವಟಿಕೆಗಳಂತ ಬಂದಾಗ ಅಲ್ಲಿ ಬಳ್ಳಾರಿ ಕೂಡ ಎಲ್ಲೋ ಒಂದು ಕಡೆ ಲಿಂಕ್ ಇರುತ್ತೆ ಮೇಡಮ್, ಈ ಹಿಂದೆ ಕೂಡ ಲಿಂಕ್ ಇರ್ತಿತ್ತು. ಸೊ ಹಾಗಾಗಿ ಆ ಥರ ಏನಾದರೂ ಅಂಥವ್ರ ಮೇಲೆ ನಿಗಾ ಇಡುವಂಥದ್ದು ಅಥವಾ ಸ್ಪೆಷಲ್ ಆಗಿ ಏನಾದರೂ ಮಾಡುವಂಥದ್ದು ಮೇಡಮ್?
ಎಲ್ಲ ಅದ್ರ ಬಗ್ಗೆ ಎಲ್ಲ ನಾವು ನಿಗಾ ಇಟ್ಟಿದ್ದೀವಿ. ಈಗ ಅಂಥದ್ದು ಯಾವುದು ಈಗ ತಕ್ಷಣಕ್ಕೆ ಯಾವುದು ಕಂಡು ಬಂದಿಲ್ಲ, ಬಟ್ ಅದು ಫಾಲೋಅಪ್ ಮಾಡ್ತಾಯಿದ್ವಿ.
Thank you.
ಅದ್ರಲ್ಲಿ ನೀನು ಮಾಡ್ಬೇಕು. ಏನಾಗಿದೆ ಕೇಸು?
ವಾಟರ್ ಪ್ಲಾಂಟ್ ಕೆಲಸ ಮಾಡ್ತೀವಿ ಸರ್.
ಎಲ್ಲಿ?
ವಾಟರ್ ಪ್ಲಾಂಟ್
ವಾಟರ್ ಪ್ಲಾಂಟ್ ಅಲ್ಲಿ. ಹಾ, ಯಾರನ್ನ ಮರ್ಡರ್ ಮಾಡಿರೋದು?
ಇಬ್ರಾಹಿಂ.
ಹಾ, ಇದೇ ಸೇಮ್ ಕೇಸ್. ನೀನು ಅದೇ?
ರಘುರಾಮ್.
ನಿನ್ನ ಹೆಸರೇನು? ಸಲ್ಮಾನ್ ಅಲ್ಲಿ ಏನು ನಿಂದೆ?
ಮೊನ್ನೆ
ಹಾ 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 ಇವನು ಸ್ವಲ್ಪ
ಇದು ಮಾಡಿ.
ಮೊಹಮ್ಮದ್ ಇದ್ರೀಸ್.
ಆಯ್ತು ಮೇಡಮ್.
ಹಾ, ಏನ್ ಕೆಲಸ?
ಬೇಕರಿ ಕೆಲಸ ಮೇಡಮ್.
ಎಲ್ಲಿ ಬೇಕ್ರಿ?
ವಾಟರ್ ಬಂಡ
ಕೆಲಸ ಮಾಡ್ತಿದ್ಯಾ? ನಿಂದೆ ಬೇಕ್ರಿ ಇದೆಯಾ?
ಕೆಲಸ ಮಾಡ್ತಿದ್ದೆ ಮೇಡಮ್.
ಹ್ಮ್.
2011ರ ಕೇಸ್ ಆಗಿತ್ತು ಮೇಡಮ್. 9 ವರ್ಷ ಜೈಲಾಗಿ ಇದ್ದು ಬಂದಿವಿ. ಹೊರಗೆ ಬಂದು 6 ವರ್ಷ ಆಯಿತು. ಚೆನ್ನಾಗಿ ಮಾಡ್ಕೊಂಡು ತಿಂತಿದ್ವಿ ಮೇಡಮ್. ಇವಾಗ ಯೂಟ್ಯೂಬ್ನಲ್ಲಿ ವಿಡಿಯೋ ಮರ್ಡರ್ ಕೇಸ್ ಮರ್ಡರ್ ಕೇಸ್ ಹಿಂಗೆ ಗಲಾಟೆ ಆಗಿತ್ತು ಮೇಡಮ್.
ಏನ್ ವಿಚಾರ? ಮರ್ಡರ್ ಯಾರ್ದು?
ಆಗಿತ್ತು ಮೇಡಮ್, ಫ್ರೆಂಡ್ಸ್ ಜೊತೆಗಿದ್ದು ಆಗಿತ್ತು ತಪ್ಪು. ಒಳಗೆ 9 ವರ್ಷ ಇದ್ಮೇಲೆ ಗೊತ್ತಾಯಿತು ನಾವು ಮಾಡಿದ ತಪ್ಪು ದೊಡ್ಡ ಪಾಪ ಆಗುತ್ತೆ, ಇಟ್ಕೊಳಕ್ಕಾಗಲ್ಲ ಅಂತೇಳಿ. 9 ಆಗಿದೆ ಮೇಡಮ್, ಆಗಿದೆ.
ಬದಲಾದೆ ಇವಾಗ? ಹ್ಮ್.
6 ವರ್ಷ ಆಯ್ತು. ಇವಾಗ ಹೊರಗೆ ಬಂದು ಯಾವುದಂಥದ್ದಿಲ್ಲ ಮೇಡಮ್. ಇನ್ನೊಂದು ಡಿಪಾರ್ಟ್ಮೆಂಟಿಗೆ ಸಪೋರ್ಟ್ ಮಾಡ್ಕೊಂಡು ನಮ್ಮ ಕೈಲಿ ಸಹ ಏನಾನ ಒಳ್ಳೇದಾದ್ರೆ ಬೇರೆಯವ್ರಿಗೆ ಮಾಡ್ಕೊಂಡು ಹೋಗ್ತಿದ್ದೀವಿ.
ಏನ್ ಹೆಸರು? ಮೌಲ್.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.